ನಮಸ್ತೆ. ಈ ದಿವಸ ನಾವು ಸೊರಬ ತಾಲೂಕು ಕುಪ್ಪಗಡ್ಡಿ ಹೋಬಳಿ ಸಿರ್ನಾಯಕನ ಕೊಪ್ಪ ಗ್ರಾಮದಲ್ಲಿದ್ದೇವೆ. ಮೇಡಮ್ ಅವರಿಗೆ ಈ ಒಂದು Biotorium ಸಂಸ್ಥೆ ಉತ್ಪನ್ನ ಬಳಕೆ ಮಾಡಿ ಒಂದು ರೆಗ್ಯುಲರ್ ಆಗಿ ಒಂದು ತಲೆನೋವು ಪ್ರಾಬ್ಲಮ್ ಇತ್ತು. ಅಂದರೆ ತುಂಬ ವರ್ಷಗಳಿಂದ ಇದೆಯಮ್ಮ ನಿಮಗದು?
ಹ್ಞೂ, ಒಂದು 5-6 ವರ್ಷದಿಂದನ್ರಿ ತಲೆನೋವು.
5-6 ವರ್ಷದಿಂದ ರೆಗ್ಯುಲರ್ ಬರ್ತಾ ಇತ್ತಾ?
ರೆಗ್ಯುಲರ್ ಅಂದ್ರೆ ನಂಗೆ ಒಂದಿನ ಈಗ ಒಂದು ಅದು ಯಾವಾಗ ತಲೆನೋವು ಬಂತು ಅಂದ್ರೆ ಕೆಲಸ ಮಾಡಂಗೆ ಇಲ್ಲ. ಗುಳಿಗೆ ಮೆಡಿಸಿನ್ ತಗೊಂಡ ತಕ್ಷಣ ಕೆಲಸ ಮಾಡ್ತಿದ್ದೆ.
ಕೆಲಸ ಮಾಡ್ತಾಯಿದ್ರಿ.
ಒಟ್ಟು ಮೆಡಿಸಿನ್
ವಾರದಲ್ಲಿ ಒಂದು ದಿವಸ ಬಿಟ್ಟು ಒಂದು ದಿವ್ಸಕ್ಕೆ ತಲೆನೋವು ಕಾಮನ್ ಆಗಿ ನಿಮ್ಮದು ಒಂದು ಮನೆ ಅತಿಥಿ ಥರ ನಿಮ್ಗೆ ಯಾವಾಗಲೂ ಬರ್ತಾಯಿತ್ತು, ಕಾಡ್ತಾಯಿತ್ತು.
ಹಾಂ, ಕಾಡ್ತಾ ಇತ್ತು.
ಈ ಒಂದು ಮ್ಯಾಗ್ನೆಟಿಕ್ ಮ್ಯಾಟರ್ಸ್ನ ನೀವು ಎಷ್ಟು ದಿವಸದಿಂದ ಬಳಕೆ ಮಾಡ್ತಾಯಿದ್ದೀರಿ?
ಈಗ 5-6 ದಿನ ಆತ್ರಿ ಅಷ್ಟೆ.
5-6 ದಿವಸದಿಂದ. ನಿಮ್ಗೇನಾದರೂ ತಲೆನೋವು ಬಂದಿದೆಯಾ?
ತಲೆನೋವು ಏನಿಲ್ಲ.
5-6 ದಿವಸದಿಂದ ಯಾವುದೇ ತಲೆನೋವು ಬಂದಿಲ್ಲ. ಮತ್ತು ದೈಹಿಕವಾಗಿ ಉತ್ಸಾಹದಲ್ಲಿದ್ದೀರಾ?
ಹಾಂ,
ನಿಮಗೆ ಇವಾಗ ಏಜ್ ಎಷ್ಟಮ್ಮ?
62.
62 ವರ್ಷದಲ್ಲಿ ಈ ಒಂದು ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ಬಂದ ನಂತರ ತುಂಬ ಒಂದು ಉತ್ಸಾಹದಲ್ಲಿ ಕೆಲಸನ ಮಾಡ್ತಾಯಿದ್ದೀರಿ.
ಹ್ಞೂ,
ಯಾವುದೇ ರೀತಿಯ ಆಯಾಸಗಳೆಲ್ಲ ನಿಮಗೆ ಆಗ್ತಾಯಿಲ್ಲ.
ಇಲ್ಲ,
ತಲೆನೋವು ಏನು ಹತ್ತಿರ ಬರೋ ಚಾನ್ಸಸ್ಸು ಕೂಡ ಇಲ್ಲ.
ಬಂದಿಲ್ಲ ನೋಡ್ಬೇಕು.
ಹಾಂ, ಡೈಜೆಷನ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆಯಾ?
ಹ್ಞೂ,
ಜೀರ್ಣಕ್ರಿಯೆ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಯಾವುದೇ ರೀತಿ ಆ್ಯಸಿಡಿಟಿ ಸಮಸ್ಯೆ ಇದೆಯಾ ಇವಾಗ?
ಇಲ್ಲ ಇಲ್ಲ.
ಯಾವುದು ಆ್ಯಸಿಡಿಟಿ ಏನಿತ್ತು ಅದು ಕೂಡ ನಿಮಗೆ ಕಡಿಮೆ ಆಗಿ ತುಂಬ ಒಂದು ಅದ್ಭುತ ಪರಿಣಾಮ ಆಗಿದೆ. ಓಕೆ, ಈ ಒಂದು Biotorium magnetic ಮ್ಯಾಟ್ರಸ್ನ ಪ್ರತಿಯೊಬ್ಬರು ಬಳಕೆ ಮಾಡ್ಬೋದಾ?
ಹ್ಞೂ, ಮಾಡ್ಬೋದು, ಚೆನ್ನಾಗಿರ್ತದೆ.
ಮಾಡ್ಬೋದು, ಧೈರ್ಯವಾಗಿ ಬಳಕೆ ಮಾಡೋದು ಒಳ್ಳೆಯ ಚೆನ್ನಾಗಿದೆ. ಓಕೆ, ಒಂದು ಚಿಕ್ಕದಾಗಿ ಒಂದು ಸಂದರ್ಶನ ಕೊಟ್ಟಿರೋದಕ್ಕೆ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. Thank you.